ಫ್ರೆಂಡ್ಸ್ ನೋಡಿ, ಇದು ದಾಲ್ ತಡ್ಕ ಅಂತ ಮಾಡ್ತೀನಿ ಇವತ್ತು. ಸೊ ನೀವು ಈ ಥರನೇ ಮಾಡ್ಕೋಬೇಕು ಅನ್ನೋಂಗಿದ್ರೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಇದು ಚಪಾತಿಗೆ, ರೈಸ್ಗೆ, ರೋಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಸೊ ಕೊನೆವರೆಗೂ ನನ್ನ ವಿಡಿಯೋ ನೋಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ದೇವರ ಆಶೀರ್ವಾದದಿಂದ. ನೀವು ಚೆನ್ನಾಗಿರಲಿ ಅಂತ ಬಯಸ್ತೀನಿ. ಸೊ ಎಲ್ಲರೂ ಖುಷಿಯಾಗಿ ನಗ್ನಗ್ತಾ ಇರಿ. ಮತ್ತು ಇನ್ನೇನು ಹಬ್ಬನೂ ಹತ್ರ ಬಂತು ಫ್ರೆಂಡ್ಸ್. ಇನ್ನು ನಾವು ಮನೇಲಿ ಸ್ವಲ್ಪ ತಿಂಡಿಗಳು ಎಲ್ಲ ಮಾಡಬೇಕಾಗುತ್ತೆ. ಸೊ ಇವತ್ತು ಒಂದು ರೆಸಿಪಿ ತೋರಿಸ್ತೀನಿ, ದಾಲ್ ತಡ್ಕ ಅಂತ, ಡಾಬಾ ಸ್ಟೈಲು. ಅದು ಚಪಾತಿಗೂ ತುಂಬ ಚೆನ್ನಾಗಿ, ರೋಟಿ ಚಪಾತಿಗೆ ತುಂಬ ಚೆನ್ನಾಗಿರೋದು, ರೈಸ್ಗೂ ಹಾಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಾಡ್ಕೊಳ್ಳೋದು ತುಂಬ ಸುಲಭ, ಇಂಗ್ರೀಡಿಯೆಂಟ್ಸು ತುಂಬ ಕಡಿಮೆನೇ ಅದಕ್ಕೆ. ಸೊ ಅದು ಹೆಂಗೆ ಮಾಡೋದು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಈ ಲೋಟದಲ್ಲಿ ಒಂದು ಲೋಟ ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಅರ್ಧ ತೊಗರಿ ಬೇಳೆ, ಅರ್ಧ ಹೆಸರು ಬೇಳೆನೂ ಹಾಕ್ಕೋಬೋದು, ಬಟ್ ನಾನು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 3 ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ ಚಿಕ್ಕದಾಗೆ. ಆಮೇಲೆ 2 ನಾಟಿ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 2 ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ನೋಡಿ, ಇಲ್ಲಿ 1 ಸ್ಪೂನು ಜೀರಾ ಪುಡಿ ತೊಗೊಂಡಿದ್ದೀನಿ, ಜೀರಿಗೆ ಪುಡಿ, 1 ಸ್ಪೂನು ಧನಿಯಾ ಪುಡಿ, 1 ಸ್ಪೂನು ಹಚ್ಕಾರದ ಪುಡಿ, 1 ಸ್ಪೂನು ಗರಂ ಮಸಾಲ, ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಫ್ರೆಂಡ್ಸ್ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ಹಂಗಂಗೆ ತೊಗೊಂಡಿದ್ದೀನಿ, ಹಂಗೆ ಹಾಕೊಳ್ಳೋಣ ಅಂತ. ಚೂರು ಸೀಡ್ಸ್ ನಾನು ತೊಗೊಂಡಿರೋಂಥ ಬೇಳೆನ ನೋಡಿ ಇಷ್ಟು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಸುಮ್ಮನೆ ಚೆನ್ನಾಗೆ ನೋಡಿ ಈ ಥರ ಸುಮ್ಮನೆ ಹಿಂಗೆ ಸ್ಪೂನಲ್ಲಿ ಸೌಟಲ್ಲಿ ಹಿಂಗೆ ಅಂದ್ರೇ ಫುಲ್ಲು ಮ್ಯಾಶ್ ಆಗಿಬಿಡುತ್ತೆ ಇದು. ಸೊ ಇಷ್ಟು ಇದಾಗಿ ಬೇಯಿಸ್ಕೊಳ್ಳಿ. ನಾನು ಎಷ್ಟು ತೊಗೊಂಡಿದ್ದೀನಿ ಅಷ್ಟು, ಅಂದರೆ ನಿಮ್ಗೆ ಎಷ್ಟು ಲೋಟ ತೋರಿಸ್ದೆ ಬೇಳೆ, ಆ ಲೋಟದಲ್ಲಿ ಈ ಬೇಳೆನ ಬೇಯಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಸೊ ಇದು ಕ್ಲೀನಾಗಿ ಚೆನ್ನಾಗಿ ಹಿಂಗೆ ಮ್ಯಾಶ್ ಮಾಡ್ಕೊಂಬಿಡೋಣ, ಕೊಡೋಣ. ಸ್ಟವ್ ಅಂಟಿಸ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಫ್ರೆಂಡ್ಸ್, ಇದು ತುಪ್ಪ ಕಾದಿದೆ. ನಾನು ನಿಮ್ಗೆ ಹೇಳೋದು ಮರ್ತೋಗಿದೆ. ಇಲ್ಲಿ ಒಂದು 10 ಬೆಳ್ಳುಳ್ಳಿ ಚಿಕ್ಕದಾಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಒಂದು ಸ್ವಲ್ಪ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಜಿಂಜರು ಮತ್ತು ಗಾರ್ಲಿಕ್ಕು ಸ್ವಲ್ಪ ಒಂದು 10 ಇಲ್ಕು ಬೆಳ್ಳುಳ್ಳಿನ ನೋಡಿ ಚಿಕ್ಕದಾಗೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಇಂಚಷ್ಟು ಇದು ಶುಂಠಿ. ಇವಾಗ ನೋಡಿ ಇದನ್ನು ಹಾಕೋತೀನಿ. ಇದು ಹಾಕೊಂಡು ಇದು ಚೆನ್ನಾಗಿ ಬಾಡಬೇಕು ಫ್ರೆಂಡ್ಸ್, ಅಂದರೆ ಸುಮಾರಾಗಿ.
ಸೊ ಇವಾಗ ಇದು ಸ್ವಲ್ಪ ಇದಾಗಿದೆ. ಈಗ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕೊಳ್ಳೋಣ. ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಹಾಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅದು ನೋಡ್ಕೊಂಡು ಹಾಕೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ಒಂದು ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೊಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಬಾಡಲಿ ಈರುಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆಗಿದೆ ನೋಡಿ ಇಷ್ಟು. ಇವಾಗ ಟೊಮೊಟೊ ಹಾಕೊಂಬಿಡೋಣ ಫ್ರೆಂಡ್ಸ್. ಇಲ್ಲಿ 2 ನಾಟಿ ಟೊಮೆಟೊ, ನೀವು ಯಾವುದಾದ್ರೂ ತಗೊಳ್ಳಿ. ನೋಡಿ ಫ್ರೆಂಡ್ಸ್, ಟೊಮೊಟೊ ಇಷ್ಟ ಆಗಿದೆ, ಬಾಡ್ಕೊಂಡಿದೆ. ಇವಾಗ ನೋಡಿ, ಇದು ಎಲ್ಲ ತೊಗೊಂಡಿದ್ದೀನಲ್ಲ ಪೌಡರು, ಎಲ್ಲ ಒಂದೊಂದು ಸ್ಪೂನು, ಒಂದು ಸ್ಪೂನ್ ಚಿಲ್ಲಿ ಪೌಡರು, ಒಂದು ಸ್ಪೂನು ಜೀರಾ ಪೌಡರು, ಒಂದು ಸ್ಪೂನ್ ಧನಿಯಾ ಪೌಡರು, ಒಂದು ಸ್ಪೂನ್ ಗರಂ ಮಸಾಲ, ಇದಿಷ್ಟು ಇದಕ್ಕೆ ಹಾಕೊಂಬಿಡೋಣ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಫ್ರೆಂಡ್ಸ್, ನೋಡಿ ಒಂದು ಸ್ವಲ್ಪ ಅರಿಶಿನ. ನೋಡಿ ಇದು ಚೆನ್ನಾಗಿ ಪೌಡರು ಹಸಿ ಸ್ಮೆಲ್ ಹೋಗಲಿ ಒಂದು ಸ್ವಲ್ಪ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ ಫ್ರೆಂಡ್ಸ್, ಯಾವ ಅಡುಗೆ ಆದ್ರೂ ಚೆನ್ನಾಗಾಗುತ್ತೆ. ಇವಾಗ ಈ ಬೇಯಿಸ್ಕೊಂಡಿರೋಂಥ ಬೇಳೆ ಹಾಕೊಂಬಿಡೋಣ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಬೇಳೆಯಲ್ಲಿ ಇದ್ದಿದ್ದು ನೀರು ಹಾಕ್ಕೊಂಡಿದ್ದೀನಿ. ತುಂಬ ನೀರು ಮಾಡ್ಕೋಬೇಡಿ ಫ್ರೆಂಡ್ಸ್, ನೀರು ಮಾಡ್ಕೊಂಡ್ರೆ ತಿನ್ನೋಕೆ ಚೆನ್ನಾಗಿರಲ್ಲ ಇದು. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ನೋಡಿ ಹಾಕೊಳ್ಳಿ ಫ್ರೆಂಡ್ಸ್, ಆಮೇಲೆ ಜಾಸ್ತಿ ಆಗಿಬಿಟ್ರೆ ಕಷ್ಟ. ಕಮ್ಮಿ ಇದ್ದರೆ ಬೇಕಾದರೆ ಹಾಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಚಪಾತಿ, ರೋಟಿ, ಆಮೇಲೆ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೊಂದು ಹಪ್ಪಳನೋ ಏನಾದರೂ ಜೊತೆಗಿದ್ದರೆ ಒಳ್ಳೆ ಟೇಸ್ಟ್ ಇರುತ್ತೆ. ಖಾರ ನಿಮಗೆ ಎಷ್ಟು ಬೇಕೋ ನೋಡಿ ಹಾಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಬೇಕಾದರೆ ಸ್ವಲ್ಪ ಖಾರ ತಿನ್ನೋರು ಇರ್ತಾರಲ್ವ, ನಾನು ಹಾಕಿರೋ ಪೌಡರ್ಗಳು ಎರಡೆರಡು ಸ್ಪೂನ್ ಹಾಕೊಳ್ಳಿ. ಎಲ್ಲನೂ ಎರಡೆರಡು ಸ್ಪೂನ್ ಹಾಕೋಬೇಡಿ. ಖಾರದ ಪುಡಿ ಬೇಕಾದರೆ 2 ಸ್ಪೂನ್ ಹಾಕೊಳ್ಳಿ.
ಇದು ಸ್ವಲ್ಪ ನಾನು ಉರಿ ಕಡಿಮೆ ಇಟ್ಕೊಂಡಿದ್ದೀನಿ, ಯಾಕಂದರೆ ತಳ ಅಂಟ್ಬಿಡುತ್ತೆ. ಈಗ ಈ ಕಡೆ ನಾವು ಇದಕ್ಕೆ ತಡ್ಕ ಕೊಡೋಣ. ತಡ್ಕ ಅಂದರೆ ಒಗ್ಗರಣೆ ಅಂತ, ಮೇಯ್ನ್ ಇರೋದೇ ಒಗ್ಗರಣೆ ಫ್ರೆಂಡ್ಸ್. ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಂಡು ನೋಡಿ, ಇಷ್ಟು ತುಪ್ಪ ಹಾಕ್ಕೊಂಡು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ದಾಲ್ ತಡ್ಕ ಅಂದರೆ ಅದಕ್ಕೆ ಮೇಯ್ನ್ ಇರೋದೇ ತಡ್ಕ ಫ್ರೆಂಡ್ಸ್, ಅಂದರೆ ಒಗ್ಗರಣೆ ಹಾಕೊಳ್ಳೋಣ. ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ ಇದು ಡಾಬಾ ಸ್ಟೈಲಲ್ಲಿ, ಅಂದರೆ ಡಾಬಾಗಳಲ್ಲಿ ಸಿಗುತ್ತೆ. ದಾಲ್ ಕೊಡಿ ಅಂದರೆ ಈ ದಾಲ್ನ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು ದಾಲು. ರೋಟಿ ಜೊತೆಗಂತೂ ಒಂಥರ ಆರಾಮ್ ಅನ್ಸುತ್ತೆ, ಹೊಟ್ಟೆ ಏನು ಇದಾಗಲ್ಲ. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದೆ ಈ ಒಗ್ಗರಣೆ ಐಟಮ್ ಎಲ್ಲ ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಸಖತ್ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವ್ರು ಮಾಡ್ಕೊಂಡು ತಿನ್ನಿ, ಒಳ್ಳೆ ಟೇಸ್ಟ್ ಇದು, ತುಂಬಾ ಚೆನ್ನಾಗಿರುತ್ತೆ. ಡಾಬಲ್ಲಿ ಹೆಂಗೆ ಕೊಡ್ತಾರೆ ಅದೇ ಥರ ಇರುತ್ತೆ. ಡಾಬಲ್ಲಿ ಅಷ್ಟಿಷ್ಟೊಂದು ದುಡ್ಡು ಕೊಡ್ತೀವಿ ನಾವು. ಸೊ ಇದನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಇವಾಗ ನೋಡಿ, ಒಂದು ಸ್ವಲ್ಪ ಹಿಂಗೆ ಹಾಕೊಳ್ಳೋಣ. ನೋಡಿ ಹಿಂಗು ಅದಕ್ಕೆ ಹಾಕ್ಬಿಡ್ತೀನಿ. ನೋಡಿ, ಇಷ್ಟೇ ಫ್ರೆಂಡ್ಸ್ ದಾಲ್ ತಡ್ಕ. ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ. ಇದನ್ನು ಚಪಾತಿ ಜೊತೆಗೆ ತಿಂದರೆ, ರೋಟಿ ಜೊತೆಗೆ ತಿಂದರೆ, ರೈಸ್ ಜೊತೆಗೆ ತಿಂದರೆ, ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ. ನೋಡಿದ್ರಾ? ನೋಡಿ, ಇಷ್ಟೇ ಫ್ರೆಂಡ್ಸ್ ಇದು ಆಯಿತು. ಇವಾಗ ಇದನ್ನು ಡಿಶ್ ಔಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಚಪಾತಿ ಜೊತೆ, ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ ಈಗ ಡಿಶ್ ಔಟ್ ಮಾಡ್ಕೋತೀನಿ. ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೋಟಿಫಿಕೇಷನ್ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಲ್ಲಾಂದರೆ ನಾನು ಏನು ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮಾಡಿಲ್ಲ ಅಂದರೆ ಬರಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೋಡಿ, ದಾಲ್ ತಡ್ಕ ಇಷ್ಟು ಚೆನ್ನಾಗಾಗಿದೆ. ನೀವು ಮಾಡ್ಕೊಂಡು ಮನೇಲಿ ಆರಾಮಾಗಿ ತಿನ್ನಿ. ಇದು ನಮ್ಮ ಮನೇಲಿ ಮಾಡಿದ್ರೆ ಎಷ್ಟು ಆರಾಮಾಗಿ ತಿನ್ಬೋದು ಫ್ರೆಂಡ್ಸ್. ಹೋಟ್ಲಲ್ಲಿ ಎಷ್ಟೆಷ್ಟೊಂದು ದುಡ್ಡು ಕೇಳ್ತಾರೆ. ಸೊ ಇದು ಡಾಬಾ ಸ್ಟೈಲ್ ದಾಲ್ ತಡ್ಕ.